ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. Arvind kejriwal ತನ್ನ ಪರಿವಾರವನ್ನ ಕರ್ಕೊಂಡು ರಾಜ್ಘಾಟ್ಗೆ ಹೋಗ್ತಾರೆ. ಮಹಾತ್ಮ ಗಾಂಧಿ ಅವರ ಸಮಾಧಿಗೆ ನಮನವನ್ನ ಸಲ್ಲಿಸ್ತಾರೆ. ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗಿ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕಿಗೆ ಸರಿಯಾಗಿ ಒಂದು ವರ್ಷ ಆಗತ್ತೆ. ಅದೇ ದಿನ ಅಂದ್ರೆ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕಿಗೆ kejriwal ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ನಮಸ್ಕರಿಸಿ ಬರ್ತಾರೆ. ಮೋದಿಜಿ ಹೋದಲ್ಲೆಲ್ಲ ಫೋಟೋ ಸೆಷನ್ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದಂತಹ kejriwal ರಾಜ್ಘಾಟ್ಗೆ ಹೋಗ್ಬೇಕಾದ್ರೆ ಮಾಧ್ಯಮದವರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಶೋಕ ಸಭೆಗೆ ಹೋಗುವಾಗ ಪ್ರೆಸ್ನವರಿಗೆ ಹೇಳಿ ಹೋಗುವಂತ ಅವಶ್ಯಕತೆ ಏನಿತ್ತು? ಇಲ್ಲಿ ಇನ್ನೊಂದು ಮಜಾ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ ವರ್ಷ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕಿಗೆ ಅದೇ ಆಗ್ಲೇ ಹೇಳ್ದ ಹಾಗೆ kejriwal ಪಕ್ಷದ ಮನೀಶ್ ಸಿಸೋಡಿಯಾ ಜೈಲಿಗೆ ಹೋಗ್ತಾರೆ. ಈ ವರ್ಷ ಇಪ್ಪತ್ತ ಆರನೇ ತಾರೀಕಿಗೆ ಅರವಿಂದ್ kejriwalಗೆ ಇಡಿ ಕಡೆಯಿಂದ ಏಳನೇ ಸಮನ್ಸ್ ಬಂದಿದೆ. ಏನಾದ್ರೂ by chance Arvind Kejriwal summons attend ಮಾಡಿದಿದ್ರೆ same to same ಡೇಟಿಗೆ ಇಬ್ರು ಜೈಲಿಗೆ ಹೋದ ಹಾಗೆ ಆಗ್ತಾ ಇತ್ತು. ಡೇಟ್ ಒಂದೇ ಆಗಿದ್ರಿಂದ ನಮಗೆ ನೆನ್ಪಿಟ್ಕೊಳ್ಳೋದಕ್ಕೂ ಕೂಡ ಬಹಳ ಸುಲಭ ಆಗ್ತಿತ್ತು. ಏನಂತೀರಿ? ಆದ್ರೆ kejriwal ಪ್ರತಿ ಬಾರಿ ಹಾಗೆ ಸಮನ್ಸ್ಗೆ ಕಾರಣವನ್ನ ಕೊಟ್ಟು ತಪ್ಪಿಸ್ಕೊಂಡ್ಬಿಟ್ರು. ಆದ್ರೆ ಈಗ ಅನ್ನಿಸ್ತಾ ಇದೆ, ಅರವಿಂದ್ kejriwalಗೆ ಹೇಮಂತ್ ಸೊರೇನನ್ನ ಈ ಕಾಲರ್ ಹಿಡಿದು ಎಳ್ಕೊಂಡು ಹೋದ್ರಲ್ಲ, ಅದೇ ರೀತಿ ತನ್ನನ್ನು ಎಳ್ಕೊಂಡು ಹೋಗ್ಲಿ ಅನ್ನುವಂಥ ಆಸೆ ಏನಾದ್ರೂ ಇದ್ರೂ ಇರಬಹುದೇನೋ. ಅಂಡ್ kejriwalಗೆ ಸೆಂಟ್ರಲ್ ಏಜೆನ್ಸಿಗಳನ್ನು ಎದುರು ಹಾಕೊಂಡ್ರೆ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲದೆ ಏನು ಅಲ್ಲ. ಈಗ ಇರೋದು ಒಂದೇ ಒಂದು ಪ್ರಶ್ನೆ, kejriwalನನ್ನ ಸಿಬಿಐ ಮೊದಲು ಅರೆಸ್ಟ್ ಮಾಡತ್ತಾ ಅಥವಾ ಇಡಿ ಅರೆಸ್ಟ್ ಮಾಡತ್ತಾ ಅಂತ. kejriwal ಹೇಳ್ತಾರೆ, ದೆಹಲಿಯಲ್ಲಿ ನಾವು ಒಳ್ಳೆಯ ಶಿಕ್ಷಣ ನೀತಿಯನ್ನ ತರ್ತಾ ಇದ್ದೀವಿ, ಒಳ್ಳೆಯ ಆರೋಗ್ಯ ವ್ಯವಸ್ಥೆಯನ್ನ ತಂದಿದ್ದೀವಿ, ಹಾಗಾಗಿ ಹೊಟ್ಟೆ ಉರ್ಕೊಂಡು ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರಂತೆ. kejriwal ಭಯಂಕರ ಚಾಲು ರಾಜಕಾರಣಿ, ಗೊತ್ತಿರುವಂತಹ ವಿಚಾರ. ಈ ವ್ಯಕ್ತಿಗೆ ಹೀಗೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದಕ್ಕೆ ಬಹಳ ಚೆನ್ನಾಗಿ ಗೊತ್ತು. ಅದೇ ರೀತಿ ಕೆಟ್ಟ ರಾಜಕೀಯ ಮಾಡೋದಕ್ಕೂ ಅಷ್ಟೇ ಚೆನ್ನಾಗಿ ಗೊತ್ತು. ಇಲ್ಲಿ ಇನ್ನೊಂದು ಮಜಾ ಏನಪ್ಪಾ ಅಂತ ಹೇಳಿದ್ರೆ, ಇದೇ ವ್ಯಕ್ತಿ ಹೇಳ್ತಾರೆ ಮನೀಶ್ ಸಿಸೋಡಿಯಾಗೆ ಭಾರತ ರತ್ನ ಕೊಡ್ಬೇಕಂತೆ, ಅದೇ ರೀತಿ kejriwalಗೆ ಅಂದ್ರೆ ತನಗೆ ನೋಬೆಲ್ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡ್ಬೇಕಂತೆ.
ಕನಸು ಕಾಣೋದಕ್ಕೊಂದು ಯೋಗ್ಯತೆ ಇರಬೇಕಲ್ವಾ? ಅಷ್ಟಕ್ಕೂ ನಿಮಗೆ ಭಾರತ ರತ್ನ ಹಾಗೆ ನೋಬೆಲ್ ಪ್ರಶಸ್ತಿಯನ್ನ ಯಾಕಾಗಿ ಕೊಡಬೇಕು? ಲಿಕ್ಕರ್ ಸ್ಕ್ಯಾಮ್ ಮಾಡಿದಕ್ಕ ಅಥವಾ ದೆಹಲಿಯನ್ನ ದಿವಾಳಿ ಮಾಡೋದಕ್ಕ ಯಾಕ ಕೊಡಬೇಕು? ಈಗ ಹೊಸ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ದಿಲ್ಲಿಯಲ್ಲಿ ಏಳಕ್ಕೆ ಏಳು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಿಸಿಕೊಟ್ಟರೆ ನೀರಿನ ಬಿಲ್ ಫ್ರೀ ಮಾಡ್ತೀವಿ ಅಂತ, ಅಂಡ್ ಕರೆಂಟ್ ಬಿಲ್ ಕೂಡ ಅರ್ಧ ಮಾಡ್ತಾರಂತೆ. ಇವರ ಹೆಸರಲ್ಲಿ ಆಲ್ರೆಡಿ ಎರಡು ನೀರಿನ ಸ್ಕ್ಯಾಮ್ ಕೇಸ್ ನಡೀತಾ ಇದೆ. ಈಗ ಮತ್ತೊಂದನ್ನು ಮಾಡೋಕೆ ರೆಡಿಯಾಗಿ ನಿಂತಿದ್ದಾರೆ. kejriwal ಜನರನ್ನು ಎಷ್ಟು ಮೂರ್ಖರನ್ನಾಗಿ ಮಾಡ್ತಾರೆ ನೋಡಿ. ಲೋಕಸಭಾ ಎಲೆಕ್ಷನ್ಗೂ ನೀರಿನ ಬಿಲ್ ವಜಾ ಮಾಡೋದಕ್ಕೂ ಸಂಬಂಧ ಏನಿದೆ? ಸಂಸದರಿಗೆ ನೀರಿನ ಡಿಪಾರ್ಟ್ಮೆಂಟ್ ಸಂಬಂಧನೇ ಪಡೋದಿಲ್ಲ. ಅದೇನಿದ್ರು ಕೂಡ ರಾಜ್ಯ ಸರ್ಕಾರದ ಕೆಳಗೆ ಬರುತ್ತೆ. ಜನರನ್ನ ಹೀಗೆಲ್ಲ ಯಾಮಾರಿಸಿ ಓಟನ್ನ ಕೇಳ್ತಾ ಇದ್ದಾರೆ ಅಷ್ಟೆ. ಇನ್ನೊಂದು ಆಯುಷ್ಮಾನ್ ಭಾರತ್, ಇದು ಮೋದಿಜಿ ಸರ್ಕಾರದ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಫಲಾನುಭವಿಗೆ ಐದು ಲಕ್ಷದವರೆಗೂ ಆರೋಗ್ಯ ಸೌಲಭ್ಯವನ್ನು ಪಡಿಬಹುದು. ಆದರೆ ಡೆಲ್ಲಿ ಸರ್ಕಾರ ಇದನ್ನ ಇಂಪ್ಲಿಮೆಂಟ್ ಮಾಡೇ ಇಲ್ಲ ಇನ್ನೂ ಕೂಡ. ಎರಡ್ ಸಾವಿರದ ಹದಿನೆಂಟರಿಂದ ಲೆಫ್ಟಿನೆಂಟ್ ಗವರ್ನರ್ kejriwalರನ್ನ ಪ್ರಶ್ನಿಸ್ತಾನೆ ಇದ್ದಾರೆ, ಯಾಕೆ ಆಯುಷ್ಮಾನ್ ಭಾರತ ಸ್ಕೀಮ್ ಬ್ಲಾಕ್ ಮಾಡ್ತಾ ಇದ್ದೀರಾ ಅಂತ. ಆಯುಷ್ಮಾನ್ ಸ್ಕೀಮ್ ಬೈ ಚಾನ್ಸ್ ದೆಹಲಿಗೆ ಬಂದ್ರೆ ಎಲ್ಲಿ ಮೋದಿ ಜನ ಜನ ಹೊಗಳ್ತಾರನ್ನುವಂಥ ಭಯಕ್ಕೆ ಅದನ್ನ ತಡೆ ಹಿಡಿದಿದ್ದಾರೆ. ಅಂತಹ ಖತರ್ನಾಕ್ ಸಿಎಂ ಯಾರು? Arvind kejriwal. ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕಬೇಡಿ, ಅವರಿಗೆ ಉಪಯೋಗ ಆಗುವಂತ ಸ್ಕೀಮ್ ಇದು, ಬೇಕಾದ್ರೆ ಆಯುಷ್ಮಾನ್ ಭಾರತ್ ಮುಂದೆ ನಿಮ್ಮ ಹೆಸರನ್ನೇ ಹಾಕೊಂಡು ಕೊಡಿ ಅಂತ ಕೂಡ ಲೆಫ್ಟಿನೆಂಟ್ ಗವರ್ನರ್ ಅವರು ಕೇಳ್ಕೊಂಡ್ರು. ಈ ನಮ್ಮ ಸಿದ್ದರಾಮಯ್ಯನವರು ಐದು ಕೆಜಿ ಅಕ್ಕಿ ಮೋದಿಜಿ ಕೊಟ್ಟಿರೋದನ್ನ ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಅಟ್ಲೀಸ್ಟ್ ಹಂಗಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ kejriwal ಇದುವರೆಗೂ ಕೂಡ ಆ ಯೋಜನೆಯನ್ನ ದೆಹಲಿಯಲ್ಲಿ ಜಾರಿಗೆ ಬರೋದಕ್ಕೆ ಬಿಟ್ಟೇ ಇಲ್ಲ. kejriwal ಎಂತಹ ಕ್ರಿಮಿನಲ್ ಅನ್ನುವಂಥದ್ದಕ್ಕೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. ಇಷ್ಟರೊಳಗೆ ದೆಹಲಿಯ ಬಜೆಟ್ ಮಂಡನೆ ಆಗಬೇಕಿತ್ತು. ಲೆಫ್ಟಿನೆಂಟ್ ಜನರಲ್ ದೆಹಲಿ ಸರ್ಕಾರಕ್ಕೆ ಕೇಳ್ತಾರೆ, ಈ ವರ್ಷದ ಬಜೆಟ್ ಯಾಕೆ ಇನ್ನೂ ಮಂಡಿಸಿಲ್ಲ ಅಂತ. ಆದ್ರೆ kejriwal ಅದನ್ನು ಮುಂದೂಡ್ತಾನೆ ಇದ್ದಾರೆ. ಅದಕ್ಕೆ ಕಾರಣ ಇಡಿ ಸಮನ್ಸ್. ಇಡಿ ಕಡೆಯಿಂದ kejriwalಗೆ ಎಂಟನೇ ಸಮನ್ಸ್ ಬರೋದಿದೆ. ಅದೇ ದಿನ ಬಜೆಟ್ ಮಂಡನೆ ಮಾಡಿದ್ರೆ ಎಂಟನೇ ಸಮನ್ಸ್ ಇಂದ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ.
kejriwalಗೆ ಇಡಿ ಮುಂದೆ ಕೂರೋದಕ್ಕೆ ಎಷ್ಟು ಭಯ ಇದೆ ಅಂತ ಇದರಲ್ಲಿ ಅರ್ಥ ಆಗತ್ತೆ ಅಲ್ವಾ? ಯಾಕಂದ್ರೆ ಇಡಿ ಕೇಳುವಂತ ಒಂದೊಂದು ಪ್ರಶ್ನೆಗೂ ಕೂಡ kejriwal ಬಳಿ ಉತ್ತರ ಇಲ್ಲ. ಇಡಿ ವಿಚಾರಣೆಗೆ ಹೋದ್ರೆ ಅರೆಸ್ಟ್ ಆಗೋದು ಪಕ್ಕ ಅಂತ ಅವರಿಗೂ ಗೊತ್ತು. ಹೇಮಂತ್ ಸೊರೆನ್ ಅನ್ನ ಕೂಡ ಎಂಟು ಸಮನ್ಸ್ ನಂತರ ಅರೆಸ್ಟ್ ಮಾಡಿದ್ರು. kejriwalಗೆ ಈಗ ಏಳು ಸಮನ್ಸ್ ಆಗಿದೆ, ಎಂಟನೆಯದಕ್ಕೆ ನೋಡಬೇಕು ಅರೆಸ್ಟ್ ಆಗ್ತಾರಾ ಅಂತ. ಇನ್ನೊಂದು ಕಡೆ ಧ್ರುವರಾಠಿ, ಈತೊಬ್ಬ ಎಡಪಂಥೀಯ ಯೂಟ್ಯೂಬರ್, ಒಂದು ವಿಡಿಯೋವನ್ನು ಮಾಡ್ತಾನೆ, bjpಯ ಮಾನಹಾನಿ ಮಾಡುವಂತ ಒಂದು ವಿಡಿಯೋ. ಅದನ್ನ ಈ kejriwal ಟ್ವಿಟರ್ನಲ್ಲೇ ರೀಟ್ವೀಟ್ ಮಾಡ್ತಾರೆ. bjp I T cell kejriwal ಮೇಲೆ ಮಾನಹಾನಿ ಕೇಸ್ ಕೂಡ ಹಾಕತ್ತೆ. ನ್ಯಾಯಾಲಯದ ಮುಂದೆ kejriwal ಹಾಜರಾದಾಗ ನ್ಯಾಯಾಧೀಶರು ಕ್ಷಮೆಯನ್ನ ಕೇಳೋಗೆ ಆದೇಶವನ್ನು ಕೊಡ್ತಾರೆ. ವಿಡಿಯೋ ಹಾಕಿದಂಥ ಧ್ರುವರಾಠಿ ಕ್ಷಮೆಯನ್ನ ಕೇಳಿರ್ತಾರೆ. ಆದ್ರೆ kejriwal ನಾನು ಮಿಸ್ ಆಗಿ ರೀಟ್ವೀಟ್ ಮಾಡಿದೆ ಅಂತ ಕಥೆಯನ್ನ ಹೇಳ್ತಾರೆ. ಆಮೇಲೆ ಸಾರಿನೂ ಕೇಳ್ತಾರೆ. ನೋಡಿ, ಇದು kejriwalರ ಕಥೆ ಅಲ್ಲ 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 ಜೀವನ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.